ಚಾವಿ ಹಾಕಿನಿ. ಇದೆಲ್ಲ ಐತಿ ನನ್ ಗಂಡ ಕಾಣವಲ್ತಲ್ಲ ಇದ. ಇದಕ್ ಮದ್ವಿಗ್ ಹೋಗೋಣ ಅಂತ ಹೇಳೇನಿ, ಒಂದ್ ಹೇಳಿದ್ರ ಹನ್ನೊಂದ್ ಮಾಡ್ತೈತಿ. ಅವಾಗ ನೋಡಿದ್ರ ಅವ್ ಮಾಲಕ್ ಎಮ್ಮಿ ಕ ಕಟ್ಟಿ ಬಾರಪ್ಪ ಅಂತಂದ್ರ ಮಾರೇ ಬಂದಾನ ಅದನ್ನ ಹೋಗಿ. ಇದ್ರ ತಲಿ ಒಂದ್ ಸುದ್ದಿಲ್ಲ, ಮೊದ್ಲ ನಿಂತ್ ನಿಂತಲ್ಲೇ ಮರಿತೈತಿ. ಮರ್ಗುಳಿ ನನ್ ಗಂಡ ಇದ್ದಂಗ ಐತಿ. ಎಲ್ಲಿ ಹೋಗೈತಿ ಯವ್ವ ಕಾಣವಲ್ತಲ್ಲ. ಮದ್ವಿಗ್ಯಾರ ಲೇಟ್ ಆಗಾಕತ್ತೈತಿ, ನಾನಾರ ರೆಡಿಯಾಗಿ ನಿಂತೇನಿ. ಇವತ್ತು ಅರ್ಶಿನ ಇದ್ದಿದ್ದಕ್ ಹಳದಿ ಸೀರೆ ಉಟ್ಕೊಂಡೇನಿ. ಕಾಣ್ಸವಲ್ಲ, ಎಲ್ಲಿದ್ದಾನವ? ಇಲ್ಲೇನ್ರ ಅದಾನ? ಇಲ್ಲಿ ಇಲ್ಲ. ಮತ್ ಬಾಜು ಹುಡುಗ ಒಂದ್ ಆಟ ಆಡಾಕತ್ತೈತಿ ಬಂದ್. ಇಲ್ಲಿ ಇಲ್ಲ. ಗೇಟ್ ಎಲ್ಲ ತೆಗ್ದಿದ್ದೈತಿ, ಎಲ್ಲಿ ಹೋತ ಏನ್ ಕಾಣ? ಛೇ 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 ಛೇ, ಸಾಕಾಗಿ ಹೋತ್ ನನಗ. ಕುಂದಿರ್ತೇನಿ. ಏ ಒಂದಂದ್ರ ಹತ್.
ಅಂತ ಮನಿ ಹಾಕ್ತೈತಿ, ಒಂದು ಪೈಖಾನ್ ಸದಕ್ಕಿಲ್ಲ ಏನಿಲ್ಲ. ಬೈಲ್ ಕಡೆನೂ ಬಂದು ಕುಂದ್ರದು ನೋಡು. ಯಾರು ಹೆಣ್ಮಕ್ಳು ಹೆಣ್ಮಕ್ಳು ನೋಡ್ಲಿ ಬಿಡ್ಲಿ. ನನ್ನ ಹೆಂಡ್ತಿ ಲಗುನ ಹೇಳಕ್ ಹೋಗಿ ಬಾ ಅಂದಾಳ ನನಗೆ. ಈ ಅಕ್ಕಿ ಏನು ಮಾಡತ್ತಾಳೋ ಏನು, ಹೋಗುಣಪ್ಪ. ಹಾಂ, ಯಾರಿಲ್ಲ. ಎಲ್ಲಿ ಅದಾಳ ಈಗ? ನನ್ನ ಎದಕ್ಕೋ ಬಾ ಅಂದಿದ್ದಳಲ್ಲ ಈಗ ನನ್ನ ಹೆಂಡ್ತಿ. ಲಗುನ ಬಾ ಅಂದಾಳ ನನಗೆ. ಹೌದು, ಮನಿಗೆ ಹೋಗ್ಬೇಕಲ್ಲ, ಲಗುನನು ಬಾ ಅಂದಾಳ. ಕುಂತೀನಿ ನಾನು ಹೋಗಿ ಏತ್ ಬನ್ನಿ ನಾನು ಹೋಗಿ.
ನಿನಗ ಎಲ್ಲಿ ಹೋಗೋಣ ಅಂತ ಹೇಳಿದ್ನ್ಯಾ?
ಎಲ್ಲಿ ಹೇಳಕ್ ಹೋಗಂತಂದಿದ್ ನನಗೆ.
ಹೇಳಾಕ್ ಹೋಗಂದಿದ್ ನಿನಗ.
ಹಾಂ.
ಇಲ್ಲಿ ಪೈಖಾನಿ ಒಂದ್ ಬಿಟ್ಟು ಎರಡ್ ಅದ ಮನ್ಯಾಗ.
ಆ ನನ್ನ
ಬರೇ ದಿನಾ ಅತ್ತ ಕಂಟಿ ಕಡೆನ ಹೊಕ್ಕಿಯಲ್ಲ.
ಒಳಗೆ ಕುಂತ್ರ ನಮ್ಮ ನಮಗ ಬರ್ತೈತೆ ಅದು. ಅದಕ್ಕೆ ಹೊರಗೆ ಭೂಮಿಯಾಗಿರ್ಬೇಕ, ಹೊರಗೆ ಹೋಗತ್ತ.
ಈಗ ಎಲ್ಲಿ ಹೋಗೋಣ ಅಂದಿದ್ ನಿನಗ್ ನಾನ?
ನಂಗೆ ಹೇಳಕ್ ಹೋಗಂದಿದ್ದಿ, ಹೇಳಕ್ ಹೋಗಿ ಬನ್ನಿ.
ನಿನಗ್ ಹೇಳಾಕ್ ಹೋಗೋಣ ಅಂದ್ರಿ ಹೋಗಂದ್ರಿಕಿಲ್ಲ ನಾನ.
ಹಾಂ, ಮದ್ವಿಗೆ ಹೋಗೋಣ ಅಂದಿದ್ದಿನ ನನಗೆ ಹೇಳಕ್ ಹೋಗೋಣ ಅಂತ ಹೇಳಕ್ ಹೋಗಿದ್ದೀನಿ ನಾನು.
ಮದ್ವಿಗ್ ಹೋಗೋಣ ಅಂತ ಹೇಳಿದ್ನಿ. ಹ್ಮ್. ಛೇ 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 ಛೇ, ಇಂತ ಅದನ್ನ ಕಟ್ಕೊಂಡ್ ಸಾಕಾಗೈತಿ. ಹೇಳಾಕಲ್ಲ ಇನ್ನ ಮರ್ಗುಳಿ ಗುಳಿ ಅನ್ನಸ್ಕೋಬೇಡ ನನ್ ಕಡೆಯಿಂದ. ಮದ್ವಿ ಮದ್ವಿ ನನಗ ಹುಚ್ಚ ಹಿಡಿಸ್ಬಿಡ್ತೀನಿ.
ಓ, ಮದ್ವಿಗೆನಾ?
ಹ್ಮ್.
ಯಾರ ಮದ್ವಿಗೆ ಹಿಂಗಂದ?
ನೋಡು, ಯಾರ ಮದ್ವಿ ಅಂತ ನನ್ ದೋಸ್ತನ್ ಹೆಂಡತಿ ಕೇಳ್ತಿ.
ಹೌದು, ನನ್ನ ದೋಸ್ತನ ಮದ್ವೆ ಅಲ್ಲ ಇವತ್ತ, ನಂಗೆ ಗೊತ್ತೇ ಇಲ್ಲ ಅದ ಲಕ್ಷಕ್ಕೆ ಇಲ್ಲ. ಅವಾಗ ಅವಾಗ ಇದು ಹಾಕಿರ್ತತ.
ನಾಕ್ ದಿನ ಮುಂಚಿರ್ತ ಬಾ ಅಂತ ಹೇಳ್ಯಾನ ಅಂತಂದಿ.
ಹಾಂ,
ಇವತ್ತ ಅರ್ಶನ, ಅದಕ್ಕ ಹಳದಿ ಕಲರ್ ಸೀರೆ ಉಟ್ಕೊಂಡ್ ನಿಂತನ್ನ. ನೀನು ನನ್ ಕರ್ಕೊಂಡ್ ಹೋಗಾಕ ಈಗ ಬಂದಿಯಲ್ಲ, ಹೇಳಾಕ್ ಹೋಗಿ ಬರ್ತಾನಂತ ಹೇಳಿ ಮದ್ವಿ ಹೋಗೋಣ ಅಂತ ಹೇಳಾಕ್ ಹೋಗಿ ಬಿಟ್ಟಿ.
ಹಂಗಲ್ಲ, ನಂಗೆ ನಾಲ್ಕು ದಿನ ಮುಂಚಿರ್ತ ಬಾ ಅಂದ ನನಗೆ. ನಂಗೆ ಒಂದು ದಿನ ಮುಂಚಿರ್ತ ಬಾ ಅಂದಂಗೆ ಆಗೈತೆ. ಅದಕ್ಕೆ ಮತ್ತೆ ನೋಡ ನಾಲ್ಕು
ಈಗ ಬ್ಯಾಡ, ನೀ ಹೋಗುದು ಚಾವಿ ತೆಗಿತೇನ ನಾನ, ಹೇಳ ನನಗ.
ಎಲ್ಲ ದೂರ ಆಕತ್ತ. ನಾ ಅದನ್ನ ಹೋಗ್ಯಾರ ಬರ್ತಿದ್ವಿ ಅಟ.
ಅಯ್ಯ, ನಿನ್ನ ಕೈ ಹಿಡಿದು ಕರ್ಕೊಂಡ್ ಹೋಕ್ಕೇನ್ ನಡಿ. ನಾನ ಕೈ ಹಿಡಿದು ಕರ್ಕೊಂಡ್ ಹೋಕ್ಕೇನ್. ಒಂದ್ ನೀರಿನ ಬಾಟ್ಲಿ ಒಂದ್ ತಗೊಂಡ್ ನಡಿ.
ನೀವು ಯಾರವ ಗೇಟ್ ತೆಗಿಯಾಕತ್ತ ನೋಡಿಲ್ಲ.
ಮತ್ ನೋಡಿಲ್ಲ ಅವ್ರ ಮನಿ, ನಾನಂತ್ರು ನೋಡಿಲ್ಲ, ನೀನ ನೋಡಿ ಅಂತ ಹೇಳಿ ನನಗ.
ಅಲ್ಲಿ ಯಾರನ್ನಾರ ಕೇಳಿರತ್ ಬಾ.
ದೈ ಹುಡುಗೊಂದು ಬಾಜು ಮನಿ ಹುಡುಗ ಹೋಗು ಮುಂದ್ ಬೆನ್ ಹತ್ತೈತಿ, ಅವ್ರ ಅವ್ವ ಬಂದ್ ಅಂಗೀರ್ ಹಾಕಾಕ ಏನ್ ನೋಡ್ದ ಹಿಂಗ ಬಂದ್ ಬಿಡ್ತೈತಿ.
ನಾವು ಹಿಂಗೆ ಹಿಂಗೆ ಬರ್ಬೇಕು, ಮದ್ವಿಗೆ ಹೋಗ್ಬೇಕತ್ರಿ ಹಿಂಗೆ ಹೋಗ್ಬೇಕು ಮತ್ತೆ. ಹ್ಞೂ
ನಿನಗ್ ಗೊತ್ತೈತಿ ಅವ್ರ ಮನಿ ನೋಡಿಯ ನೀನ?
ಇಲ್ಲ, ನಾನು ಅಲ್ಲಿ ಯಾರನ್ನಾರ ಕೇಳೋಣ ಬಾ ಬಾಜುಕ.
ಬಸ್ ಸ್ಟ್ಯಾಂಡ್ ರೋಡ್ ಯಾವ್ದೈತಿ ಗೊತ್ತಾಗವಲ್ತಲ್ಲ ನನಗ.
ಈಗ ಇಲ್ಲೇ ನನ್ನ ನನ್ನ ಬರ್ತಾವ ಗಾಡಿ ಒಳ, ಇಲ್ಲೇ ನನ್ನ ನಿಂದ್ರನ ನಿಂದ್ರನ ಅಂತ ಇಲ್ಲ, ಇಲ್ಲೇ ನಿಂದ್ರ ಬಾ ನೀನ.
ಹ್ಮ್ ಬಸ್ ಹೋಗಿಗೈತಿ, ಏನ್ ಮಾಡೈತಿ ಯಾರಿಗ್ ಗೊತ್ತ ಬಂದ್ರ.
ಹಾಂ, ಇಲ್ಲೇ ನಿಂದ್ರ, ನಾ ಹೋಗಿ ಗಾಡಿ ಮಾಡ್ಕೊಂಡ್ ಬರ್ತಾನೆ.
ಹ್ಮ್ ಎಷ್ಟು ಕಾಣತ್ತ ಕೆತ್ತು ಕಾಣವಲ್ತಲ್ ಬಸ್ ಇತ್ತು ಹಿಂಗ್ ಹೋಕ್ಕತಿ ಏನ್ ಹಿಂಗ್ ಹೋಕ್ಕತಿ?
ಬಸ್ಸ ನನಗೆ ಅನ್ಸಿದ ಮಟ್ಟಿಗೆ ಮೋಸ್ಟ್ಲಿ ಹಿಂಗೆ ಹೋಗ್ಬೋದು ಅನಸ್ತದ ಈ ಕಡೆನ.
ಹ್ಮ್
ನಾ ಹೋಗಿ ಗಾಡಿ ಮಾಡ್ಕೊಂಡ್ ಬರ್ತಾನೆ, ಇಲ್ಲೇ ನಿಂದ್ರ.
ಗಾಡಿ ಮಾಡ್ಕೊಂಡ್ ಬರ್ತೀಯ?
ಹಾಂ,
ಎದಕ್ ಗಾಡಿ ಮಾಡ್ಕೊಂಡ್ ಬರ್ತೀಯ?
ಇಲ್ಲ ಇಲ್ಲಿ ಹಿಂಗೆ ಹೋದಂಗ ಗಾಡಿ ತೊಗೊಂಡ್ ಬರ್ತಾನೆ ಹೋಗಿ, ಮತ್ತೆ ಬಸ್ ಹೋಗೈತಲ್ಲ ಈಗ.
ನೀನ್ ಒಂದ್ ಯೋಚನೆ ಮಾಡಂದ್ರ ಹತ್ತ್ ಯೋಚನೆ ಮಾಡಿ ಏನ್ರ ಮರ್ತ್ ಹೋಗೇ ಬಿಡ್ತೀಯ.
ಹಾಂ, ಅದ ನನ್ನ ಇಲ್ಲೇ ಇರ್ ನೀನ, ಎಲ್ಲಿ ಹ್ಞೂ ಇಟ್ಕೋ ಇದನ್ನ,
ಲಘು ಬಾ ಹಂಗಂದ್ರ. ಹತ್ ಮಾಡು.
ನೀನು ಇಲ್ಲೇ ಇರ, ನಾ ಹೋಗಿ ಗಾಡಿ ಮಾಡ್ಕೊಂಡ್ ಬರ್ತಾನೆ.
ಹ್ಮ್ ಲಘು ಬಾ ಹಂಗಂದ್ರ, ಲಘು ಹೋಗ, ಲಘು ತೋ ಹೋಗ್.
ಹಾಂ, ಎಲ್ಲಿ ಹೋಗ್ಬೇಡ. ಹಾಂ, ಇಲ್ಲೇ ಇರ, ಅವ್ನು ಹುಷಾರ್ ನೋಡ.
ಬಸ್ ಹೋಗೈತೆ ಏನ್ ಮಾಡೈತೆ, ಹನ್ನೊಂದ್ರ ಬಸ್ ಹೋಗಿ ಹೋದತ್ತನ ಹೋಗಿ ಬಿಡ್ತಿ, ಹೋಗಿ ಬರೋ ಲಗುಟ್ನ.
ಹಾಂ, ಹೋಗಿ ಬರ್ತಾನೆ ನೋಡ. ಎಂಥ ಚಂದ ನಾನು ಹೊಂಟಿದ್ದೀನಿ ರೆಡಿ ಆಗಿ ಕಸ ಇಲ್ಲ ಕಸ ಕೀಳು ಅಂತ ನೋಡ್ದ, ಮನಿ ಮುಂದಿನ ಕಸ ಕೀಳುದ. ಇದೇನು ದೊಡ್ಡದ ಇದು, ನೆರಳು ಹಾಕೋದಿಲ್ಲ, ಇದು ಸುಳ್ಳ ಕಸ ಕೀಳುದು ಇವನ್ನ. ಮನಿ ಮುಂದೆ ಎಲ್ಲಾರು ಗಿಡ ಅದು ನೆಡ್ತಾರ, ನಾವು ಇದ್ದಿದ್ದು ಕಸ ಕೀಳುದಾಗೈತಿ. ಇದನ್ನೇನು ಕೀಳುದು ಬೇಡ, ಇದನ್ನ ಇದೇ ಗಿಡ ಮ್ಯಾಲ ಹಾಕತಿ. ಇವ್ ನಟನ ತೆಗಿವ್ ನೀವು. ಇವು ಭಾಳ ಅದಾವ ನೋಡಿ ಇವು, ಆದ್ರೂ ಇಲ್ಲ ಇವಕ್ಕ ಎಣ್ಣೆ ಹೊಡೆದು ಬಿಟ್ರೆ ದೊಡ್ಡ ಆಗಕ್ಕಿಲ್ಲ ಇವ. ಹ್ಞೂ ಭಾಳ ಬೇರ್ ಗೀರ್ ಎಲ್ಲ ಬಿಟ್ಟೈತಿ. ಕಸ ಎದಕ್ಕೆ ಇದನ್ನ ಕೀಳೋದು? ಇದನ್ನ ಬೆಳೆದ್ರೆ ಇನ್ನೂ ತಂಪು ಆಕತಿ, ಇದ ಕುಂದ್ರಾಕ ಕಿಂದ್ರಾಕ ಅದು ಬರ್ತೈತಿ. ಬೇಡ, ಆಕಿ ಏನು ಹೇಳ್ತಾಳ, ಇದನ್ನ ಕೀಳ ಅಂತಾಳ, ಮತ್ತು ಅದನ್ನು ತೆಗಿ ಅಂತಾಳ, ಅದನ್ನು ತೆಗಿ ಅಂತಾಳೆ. ಈಗ ಬ್ಯಾಡ, ಈಗ ಇಷ್ಟನ್ನ ತೆಗೆದ ಕಾಸ.
ವಾಯ್ ವಾಯ್ ವಾ, ಬಸ್ ಸರ ಇನ್ನ ಬರವಲ್ತು. ಒಂದ್ ಹನ್ನೊಂದಕ್ಕ ಬಂದ್ ನಿಂತಿದ್ ಹನ್ನೆರಡ್ ಆತು. ಎಲ್ಲಿ ಹೋತ ಏನ್ ತಾನೋ ಯವ್ವ ಇದು ಅಂತ ಹೋಗಿ ಕ್ಯಾಸ್ ಅತ್ತ ಹೋಗಲ್ಲ. ಬಿಸಿಲಿಗೆ ಕಡ್ತಕ್ಕ ನೀರ್ ಸತ್ಯಕ್ ಸುಡಾಕತ್ತಾವು. ಆ ನಮ್ನಿ ಬಿಸಿಲು ಕಟ್ಯಾಕತ್ತತಿ. ಬಿಸಿಲಾಗ ನಿಂದ್ರಿಸ್ ಕ್ಯಾಸ್ ಹೋಗ್ಬಿಟ್ಟತ್ ನೋಡಿ ಈಗ ನಾನು ಇಲ್ಲಿ. ಎಲ್ಲಿ ಹೋತೋ ಏನ್ ತಾನೋ.
ಮುಂದಕ್ಕೆ ಹತ್ತುವರ ಹೊಕ್ಕೇನ್ ತಡಿ ನಾನು. ಕಸ ಕೀಳಾಕತ್ತತ್ ನೋಡಿ, ಏನ್ ಮಾಡಾಕತ್ತಿ ಇಲ್ಲಿ ಹೊರೆ ನೀನ?
ಅಲ್ಲ
ಅಲ್ಲಿ ಗಾಡಿ ತಗೊಂಬರ್ತಾನಂತ ಹೇಳಿ ಹೋಗಿ ಇಲ್ಲಿ ಏನ್ ಮಾಡಾಕತ್ತಿ? ನಿಂತು ಒಂದ್ ತಾಸ ಆತ್ ನಾ ಬಸ್ ಸ್ಟ್ಯಾಂಡಾಗ.
ಅಲ್ಲ ಮತ್ತು ನೀನ ಅಂದೆಲ್ಲ ಕಸ ಕೀಳೋಗದನ್ನ ಮನೆ ಮುಂದೆ.
ನೀನ್ ಕಸ ಕೀಳನ್ಯಾನ?
ಮತ್ತು ನೀ ಕಸ ಕೀಳ ಅಂತ ಅಂದಿಲ್ಲ, ಕಸ ಕೀಳಾಕತ್ತೈತಿ ನಾನು.
ನೀನು ದ ಮದ್ವಿಗೆ ಹೋಗುದ್ ಬ್ಯಾಡ ಇವತ್ತ. ಸುಮ್ಮನೆ ನಿನ್ ಹುಚ್ಚ ದವಾಖಾನಿಗ್ ಬಿಟ್ಟು ಬರ್ತಾನ, ಹುಚ್ಚ ದವಾ ಹುಚ್ಚಾಸ್ಪತ್ರೆಗೆ ಹೋಗಿ ನಡ್ದ್ ಬಿಡ್ಬಾ. ನನಗ್ ನಿನ್ ಕೂಡ ಜೀವನ ಮಾಡಾಕ ಆಗುದಿಲ್ಲ.
ಏನಾಗೈತಿ ಈಗ? ಅಲ್ಲ, ಕಸ ಕೀಳಂದಿಲ್ಲ, ಕೀಳತಂದಿಲ್ಲ, ಈಗ ಕಸ ಬಂದೀಗ.
ಮುಂಜಾಲ್ಯಾಗ ಹೇಳಿದ್ ಮದ್ವಿಗ್ ಹೋಗುಣ್ ನಡಿ ಅಂತ ಮುಂಜಾಲ್ಯಾಗ ಹೇಳಿದ್, ಹೇಲಾಕ್ ಹೋದಿ. ಮನ್ಯಾಗ ಎರಡ್ ಪೈಖಾನಿ ಇಟ್ಕೊಂಡ್ ಹೊರಗ್ ಹೇಲಾಕ್ ಹೊಕ್ಕಿ. ಒಂದ್ ಹೇಳಿದ್ರ ಒಂಬತ್ ಮಾಡ್ತಿ. ಅವಾಗ ನೋಡಿದ್ರ ಅವ್ನ್ ಸೌಕಾರ ಎಂತಾ ಚಂದ ರೊಕ್ಕ ಕೊಟ್ಟ ಕೈಯಾಗ ಇಟ್ಕೊಂಡಿದ್ ನಿನ್ನ. ಎಮ್ಮಿ ಹೋಗಿ ಹೊಲಕ್ ಕಟ್ಟಿ ಬಾ ಅಂದ್ರ ಹೋಗಿ ಪ್ಯಾಟಿಗ್ ಮಾರಿ ಬಂದಿ ಅದನ್ನ.
ಇಲ್ಲ, ಮತ್ತು ಸಾವ್ಕಾರ ಮಾರಿ ಬಾ ಅಂದ, ಮಾರಿ ಬಂದ ನಾನು. ಇಂಥದಕ್ಕೆಲ್ಲ ಚಲೋದವ್ರು ನೋಡಿಲ್ಲ, ನಾ ಚಲೋ ತಂಗ ಕೆಲಸ ಮಾಡ್ತಾನಲ್ಲ, ನನ್ನಂಥವ್ರಿಗೆ ಭಾಳ ಮಂದಿ ಇಟ್ಕೋದಿಲ್ಲ ಅವ್ರು. ಹೌದಾ? ನಾನು
ಈಗ ನಡಿ ಮನಿಗ್ ಹೊಕ್ಕೇನ್ ನಡಿ, ನಾ ಹುಡುಗನ್ ಕರ್ಕೊಂಡ್. ಪಾಪ ಹುಡುಗನ್ ಹೊಟ್ಟೆ ಹಸ್ತತ್ ಅದ್ರದ್ದು. ನಿನ್ ಕೂಟ್ ಕರ್ಕೊಂಡ್ ನೀ ಮದ್ವಿಯಾಗಿ ಅಕ್ಕಿ ಕಾಳು ಹೋಗುದ ಅವ ಏನ್ ಒಂದ್ ಹಡದ ಬಿಟ್ಟಾನೇನ ಯಾರಿಗ್ ಗೊತ್ತ ಅನ್ಸೊಕ್ಕದ್ ನನಗ. ಅವ್ವ ಕರ್ಕೊಂಡ್ ಹೊಕ್ಕಿನಿ ಅವ್ರ ಮನಿಗ್.
ಯಾರ ಮದುವೆ ಹೊಂಟಿದ್ದೇನೆ ಹೆಂಗ?
ಅಯ್ಯೋ ದೇವ್ರ, ಈಗ ಎಷ್ಟನೇ ಸತ ಹತ್ತನೇ ಸತ ಹೇಳೋದ್ ನಿನಗ್ ನಾನ, ನಿನ್ನ ದೋಸ್ತನ್ ಮದ್ವಿಗಿ, ನಿನ್ನ ದೋಸ್ತನ್ ಮದ್ವಿಗಿ, ನಿನ್ನ ದೋಸ್ತನ್ ಮದ್ವಿಗಿ ಅಂತ ಹೇಳಿ.
ಅಲ್ಲ, ಮತ್ತು ನನಗೆ ಅಲ್ಲ ಮತ್ತು ಅವನ ದೋಸ್ತನ ಮದ್ವೆ ನಾಳೆ ಇಲ್ಲನ? ನಾಡ್ದೈತೆ.
ನಿಂತ ನಿಂತದ ಕೈಯಾಗಿನ್ ನೀರ್ ಸುಡಾಕತ್ತಾವ, ಆ ನಮನಿ ಸುಡಾಕತ್ತಾವ ನೋಡ್.
ಹ್ಞೂ, ನೋಡಿಲ್ಲ, ಕಸ ಕೀಳಾಕತ್ತಿದ್ವಿ ನಾನು ಇಬ್ರು ಕೂಡಿ.
ಯಪ್ಪ ಬಾ ಇಲ್ಲಿ ನೀನುನು.
ಕಸ ಕಿತ್ತು ಕಾಸಿ ಕಿತ್ನೆ ಅದನ್ನ ಕಿತ್ತು ಎಲ್ಲ ಸ್ವಚ್ಛ ಆತುಲ, ಸ್ವಚ್ಛ ಆಗೈತೆ ಅನ್ನೋದು ಬಿಟ್ಟೆ ನೋಡ. ಇದಕ್ಕೂ ಬ್ಯಾಡ ಅಂತೇಳಿ ಬಿಡಿಸ್ಕೊಂಡ ಮತ್ತೇನು ಬಾ ಅಂತೇಳಿ ಕರ್ಕೊಂಡು ಹೋದ. ಮತ್ತೊಮ್ಮೆ ಅಂತಾಳ ಮದ್ವಿಗೆ ಅಂತ. ನನಗೇನು ಗೊತ್ತು, ನನಗೆ ಯಾರು ಹೇಳೇ ಇಲ್ಲ ಮದ್ವಿಗೆ. ಬಾಗಿಲು ಮುಂದಿನ ಕಸ ಸ್ವಚ್ಛ ಆದ್ರೆ ಚಲೋ ಅಲ್ಲ ನಮ್ಗೆ, ಅಡ್ಡಾಡಕ ಕುಂದ್ರಾಕ ಎಲ್ಲಕ್ಕೂ ಬರ್ತೈತಿ. ಏನಿಲ್ಲ, ನನಗೆ ಒಂದು ಹೇಳ್ತತೆ, ತಾನೊಂದು ಇನ್ನೊಂದು ಮಾಡಕ್ಕೆ ಹೋಕತಿ. ಈಗ ನೋಡ, ರೆಡಿ ಆಗ್ಯಾಳ ಏನು ಮದ್ವಿಗೆ ಅಂತ ಅಂತಾಳ. ನಾನು ಮುಂದಿರ್ತಾರ ಹೇಳ್ಬೇಕು ಬೇಡ? ಮುಂದಿರ್ತ ಹೇಳಿದ್ರೆ ನಾನು ಮದ್ವಿಗೆ ರೆಡಿ ಹಾಕಿದ್ನಿ. ನಾ ಒಬ್ಬಾಕಿ ರೆಡಿ ಆಗಿ ಬಂದಾಳಲ್ಲ ಮತ್ತು ಮದ್ವೆ ಅಂತ. ಇಲ್ಲಿ ನನಗೆ ನೋಡ್ರೆ ಕಸ ಕೀಳಾಕ ಹಚ್ಚಾಳ. ಈ ಕುಡಿ ಏನು ಜೀವನ ಹೆಂಗೆ ಮಾಡೋದು? ನಂಗೆ ನನ್ನ ಬ್ಯಾಸರ ಆಗಿ ಹೋಗ್ಬಿಟ್ಟತ್. ನನಗಂತಾಳ, ತಾನ ನನ್ನ ಮರಿತಾಳ. ಮತ್ತು ಒಂದೊಂದು ತಾಸಿಗೆ ನನಗೆ ಮರು ಐತೆ ಅಂತ ತಾ ಅಂತಾಳ. ಏನು ಹೆಂಗೆ ಈಗ ಎಲ್ಲಿ ಹೋದಳು ಏನು ಮನೆ? ಅಲ್ಲ, ಮನೆ ಇರೋದು ಇದ ನಮ್ಮ ಮನೆ. ಈಗ ಈ ಕಡೆ ಯಾಕೆ ಅಂತಾಳ ಈಕಿ ಹಿಂಗ? ಆ ಈ ಮನಿ ಬಿಟ್ಟು ಕಾಸು ತನಗ ನನ್ನ ಮರು ಅದಾಳ ತಾನ, ಐದೈದು ನಿಮಿಷಕ್ಕೆ ತಾನ ಮರಿತಾಳ. ನಾನು ನೋಡಿ ನಮ್ಮ ಮನೆ ಬಾಗಲ್ದಾಗ ನಾನು ಇದೇನು ಮನೆ ಬಾಗಲ್ದಾಗಿನ ಕಸ ಕೀಳತ್ತನ. ತಾ ಈ ಮನಿ ಬಿಟ್ಟು ಬ್ಯಾರೆದವ್ರ ಮನೆ ಕಡೆ ತಾ ಹೊಂಟಾಳ. ಕರ್ಕೊಂಬರ್ತಾನ ಮತ್ತೆ ಅವ್ರ ಮನೆ ಮುಂದೆ ಹೋಗಿ ಎಲ್ಲಿ ಎಲ್ಲಿ ಯಾಕೆ ಇದನ್ನ ಮಾಡ್ತಾಳ.
ಅದಕ್ಕೆ ಏನ್ ಸ್ವಾದ ಹಾಕಿಲ್ಪ ಅದಕ್ಕ ದೇವ್ರ ಅದಕ್ಕ. ಆ ಮಂದಿ ಮನಿ ಮುಂದಿನ ಹೋಗಿ ಕಸ ಕೀಳಾತತಿ. ಅದೇನ್ ಮಂದಿ ಏನ್ ರೊಕ್ಕ ಕೊಡ್ತಿದ್ದಾರ ಇವಂಗ? ಏನ್ ಸ್ವಾದ ಹೇಳಿ ಕುಡಿ ಅಂತ ನೋಡ್. ನಾನ್ ಮದ್ವಿಗ್ ಹೋಗುಣ್ ನಡಿ ಅಂತ ಹೇಳಿ ಊರ್ ಹೊಂಟೊಂಟ್ಲನ ಎದ್ದು ಐದಕ್ ಎದ್ದು ಸೀರಿ ಉಟ್ಕೊಂಡೆ ನಾನ್. ಐದಕ್ ಎದ್ದು ಸೀರಿ ಉಟ್ಕೊಂಡು ಈ ನಮನಿ ಕುಂದ್ರದಾಗಕತ್ತೈತಿ. ಚಾವಿ ಒಂದ್ ಅದ್ರ ಕಡೆನ ಕೊಟ್ನಿ, ಎಲ್ಲಿ ಹೋತೋ ಎಂತಾನೋ ಇನ್ ಬರೋ ಮಟ ಬಾಗ್ಲಾನ ಕಾಯ್ದ್ ನೋಡಿನ್. ಇನ್ ಹತ್ತಕ್ ಬರ್ತಾನೋ ಏನ್ ಹನ್ನೊಂದಕ್ ಬರ್ತಾನೋ ಇನ್.
ಬುದ್ಧಿ ಬುಕಾಲ್ ಇರಾಕಿಲ್ಲ ಇವಂಗ. ಮಂದಿ ಮನಿ ಮುಂದ್ ಕಸ ಕೀಳ್ತಾರ, ಗಾಡಿ ತಗೊಂಡ್ ಬರ್ತಾನಿ ನಡಕ್. ಹೌದು, ಇದು ಬಸ್ ಸ್ಟ್ಯಾಂಡ್ ಹೌದು ಅಲ್ಲೋ? ಇಷ್ಟೊತ್ತಿನ ಮಟ್ಟ ಆದ್ರೂ ಒಂದ್ ಬಸ್ ಹೋಗ್ಲಿಲ್ಲ. ಏನ್ ಬಸ್ ಸ್ಟ್ಯಾಂಡ್ ಅಲ್ಲಿ ಐತಿ ಏನ್ ಇಲ್ಲಿ ಐತಿ ಇಲ್ಲೇ ಅಂತ ತಿಳ್ಕೊಂಡ್ ನಿಂತಾನ. ಇದ್ರ ಮಾತಿನ ಮ್ಯಾಲ ನಾನು ಸುಮ್ಮನೆ ನಿಂತ್ ಬಿಟ್ನಿ, ಬಸ್ ಸ್ಟ್ಯಾಂಡ್ ಇರ್ಬೋದನ ಅಂತ ಹೇಳಿ ಕ್ಯಾಸ. ಪಾ ದೇವ್ರ ದೇವ್ರ, ಸಾಕಾಗಿ ಹೊಕ್ಕತ್ತಿದ್ರ ಸಂಬಂಧ. ನಮ್ ಮನಿ ಮುಂದಿನ ಕಸ ಕಿತ್ರ ನಮಗರ ಲಾಭ ಆಗಿತ್ತು. ಮಂದಿ ಮನಿ ಮುಂದ್ ಕಸ ಕೀಳ್ತತ್ ನೋಡ್ ಹೋಗಿ. ಒಂದ್ ಮಾಡಂದ್ರ ಒಂಬತ್ತು ಮಾಡ್ತತ್ ಹಂಗ. ಬರ್ಲಿ ಅವ್ ಮನಿ ಸನೇಕರ ಬರ್ಲಿ.
ಏಯ್, ಇದು ಯಾರ ಮನಿ?
ಬಂದೇನ ಮನಿಗೆ?
ನಮ್ಮ ಮನಿ ಅಲ್ಲಿ ಐತೆ ಬಾ. ಇಲ್ಲಿ ಇವ್ರ ಮನಿ ಮುಂದೆ ಯಾಕೆ ಬಂದು ಕುಂತಿ?
ಇಲ್ಲಿ ಕುಂದ್ರ, ದೊಡ್ಡ ಕಾಲಿಗಿಲ್ ತಗೊಂಡ್ ತಲಿಗ್ ಹೇರ್ ಬಿಡ್ತಾನ ನೀ ನಿನಗ್. ಅಂದ್ರ ತಲಿ ಸೀದಾ ಆಗ್ಬಿಡ್ತತಿ.
ಏ
ಒಂದ್ ಒಡದರ ಒಡಕು ಇಲ್ಲಿ ಸೀದಾ ಆಗ್ಬೇಕ ತಲಿ.
ಹಂಗಲ್ಲ, ನಮ್ಮ ಮನಿ ಆದಿಲ್ವ ಅಲ್ಲಿ ಕಸ ಕಿತ್ತೇನ್ ನಾನು.
ಆದಲ್ಲ ಮನಿ, ಇದ್ನ ಮನಿ.
ಇದನ್ನ ಮತ್ತ ಅಲ್ಲಿ ಕಸ
ತಳ ಕುಂದ್ರ, ಚಾವಿ ತೆಗಿ.
ಚಾವಿ ಇವ್ರು ಈ ಮನಿ ಚಾವಿ ನಿನ್ ಕಡೆ ಐತಂಗ, ಆ ಮನಿ ಚಾವಿ ಅಷ್ಟ ನನ್ ಕಡೆ ಐತಿ.
ಹ್ಮ್
ಇದು ಯಾರ ಮನಿ ಇದ ಅಂದಂಗ ನಂಗೆ ಗೊತ್ತಾಗ್ಲಿಲ್ಲ ನೋಡಿದು. ನೀ ಇಲ್ಲಿ ಯಾಕೆ ಬಂದ್ ಕುಂತಿ? ಅವ್ರ ಮತ್ ಮನಿಯವ್ರು ಬಂದ್ ಏನಾರ ಅನ್
ನಾ ಸಾಯ ನೀ ಸುಮ್ಮನೆ ಕುಂದ್ಲಿಲ್ಲ ಅಂದ್ರ ನನ್ ತಲಿ ಬಾಳ ಕೆಡಾಕತ್ತತ್ ನೋಡ್. ಕಲ್ ತಗೊಂಡ್ ಜಜ್ಕೊಂಡ್ ಬಿಡ್ತಾನ ನಾನೇ ಈಗ.
ಹಂಗೆಲ್ಲ ಮಾಡ್ಬಾರ್ದು. ಐದೈದು ನಿಮಿಷಕ್ಕೆ ಮರಿತೀನಿ ನೀನು. ದವಾಖಾನಿಗೆ ಹೋಗಿ ಕಾಸ್ ತೋರ್ಸ್ಕೊಂಬರ್ತಾನ
ಮೊದ್ಲ್ ಕರ್ಕೊಂಡ್ ಬಾ ನಡಿ. ನನ್ ನನ್ ಹುಚ್ಚರ ದವಾಖಾನಿಗ್ ಬಿಡ್ ನನ್.
ಹುಚ್ಚೂರ್ ದವಾಖಾನಿಗೆ. ಇವತ್ತೇನೋ ಅದ ಸೂಟಿ ಐತೆ ಅಂತ ಇವತ್ತು ಅದು ದವಾಖಾನೆ. ಡಾಕ್ಟರ್ ಸ್ಟ್ರೈಕ್ ಮಾಡ್ಯಾರ ಎಲ್ಲಾರು, ಎಲ್ಲಾರು ಸ್ಟ್ರೈಕ್ ಮಾಡ್ಯಾರ.
ವಾ,
ನಾಳೆ ಕರ್ಕೊಂಡು ಹೋಗ್ತೇನಂತ ತಗೋ ನೀ.
ಇಂಥ ಕುರ್ಕೂಟ.
ಮತ್ತೆ.